ನಮಸ್ಕಾರ, ನಾನು ಶುಭ. ನಾವು ಗಂಟೆಗಟ್ಟಲೆ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮಾಡೋ ಅಂಥ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ಒಂದು ಬಟ್ಲಿಟ್ಕೊಂಡು ಸರ್ಪ್ ಒಂದು ಸ್ವಲ್ಪ, ಅಂದರೆ 10 ರೂಪಾಯಿ ಪ್ಯಾಕೆಟ್ ಆದರೆ ಒಂದು 2 ಸರ್ಪ್ ಹಾಕ್ಕೊಂಡಿದ್ದೀನಿ. ಉಪ್ಪು 1 ಟೇಬಲ್ ಸ್ಪೂನು, ಇನೋ ಪ್ಯಾಕೆಟ್ ಒಂದು ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಮಿಕ್ಸ್ ಮಾಡ್ಕೊಂಡು ಇದು ಒಂದು ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಡಬೇಕು. ವೈಟ್ ಬಟ್ಟೆ, ಈ ಮಕ್ಕಳದು ವೈಟ್ ಯೂನಿಫಾರ್ಮ್ ಎಲ್ಲ ತುಂಬ ಗಲೀಜು ಮಾಡ್ಕೊಂಬರ್ತಾರಲ್ಲ ನೋಡಿ, ವೈಟ್ ಶರ್ಟ್ಸು, ಟೀ ಶರ್ಟ್ಸ್ ಅಷ್ಟೇ ನೋಡಿ ಎಷ್ಟು ಗಲೀಜು ಮಾಡ್ಕೊಂಬಂದಿರ್ತಾರೆ. ಕಾಲರ್ ಹತ್ರನೂ ಅಷ್ಟೇ ತುಂಬ ಗಲೀಜಾಗಿರುತ್ತಲ್ಲ. ಇದನ್ನು ನೀವು ಒಂದು ಬಕೆಟಲ್ಲಿ ಸ್ವಲ್ಪ ಬಿಸಿನೀರು ತಗೊಂಡಿದ್ದೀನಿ. ಸರ್ಪ್ ನಾವು ಮಾಡಿಟ್ಕೊಂಡಿರೋದು ಒಂದು 2 ಟೇಬಲ್ ಸ್ಪೂನ್ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಬಟ್ಟೆನೂ ನೆನೆಸ್ಬಿಡಬೇಕು. ಒಂದು ಅರ್ಧ ಇಲ್ಲ 1 ಅವರ್ ಆದರೂ ನೆನೆಸ್ಬಿಡಿ. ನೋಡಿ ಗಲೀಜೆಲ್ಲ ನೀಟಾಗಿ ಬಂದುಬಿಟ್ಟಿದೆಯಲ್ಲ. ಇದನ್ನು ವಾಶ್ ಮಾಡ್ಕೋಬೇಕು. ಕೈಯಲ್ಲಾದರೂ ವಾಶ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ವಾಷಿಂಗ್ ಮಿಷಿನಲ್ಲಾದರೂ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಿಡುತ್ತೆ, ಟ್ರೈ ಮಾಡಿ. ನಾವು ದಿನ ಗೋಧಿ ಹಿಟ್ಟು ಜಡಿ ಹಿಡಿತಾ ಇರ್ತೀವಿ, ಅದರಲ್ಲಿ ಗಂಟು ಗಂಟು ಹಂಗೆ ಇರುತ್ತಲ್ಲ, ಕೈಯಲ್ಲಿ ಅಂತೀವಿ. ಕೈ ಇಡೋ ಬದಲು ನೀವೇನು ಮಾಡಬೇಕಂದ್ರೆ ಹಳೆ ಕೀಸ್ ಎತ್ತಿ ಅದರೊಳಗೆ ಹಾಕ್ಬಿಟ್ರೆ ನೋಡಿ ತುಂಬ ಚೆನ್ನಾಗಿ ಜಡಿ ಹಿಡಿದ್ಬಿಡುತ್ತೆ. ಮತ್ತು ಕೀಸ್ ಎತ್ಕೊಬಿಟ್ರೆ ಸಾಕು. ಟ್ರೈ ಮಾಡಿ, ಈ ಟ್ರಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ದೋಸೆ ಹಿಟ್ಟೋ ಇಲ್ಲ ಇಡ್ಲಿ ಹಿಟ್ಟಾಗಲಿ ಒಂದು ಸ್ವಲ್ಪ ಉಳಿದು ಬಿಡುತ್ತೆ ಲಾಸ್ಟಲ್ಲಿ. ಹುಳಿ ಬಂದುಬಿಟ್ಟಿದ್ರೆ ನಾವು ಬಿಸಾಕ್ತೀವಲ್ಲ, ಬಿಸಾಕೋ ಬದಲು ನೀವು ಒಂದು 3 ಗ್ಲಾಸಷ್ಟು ಹಿಟ್ಟೆಷ್ಟಿದೆ ಅದು 3 ಪಟ್ಟಷ್ಟು ನೀರು ಸೇರಿಸ್ಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಗಿಡಗಳು ಬೆಳೀತಾನೇ ಇಲ್ಲ. ಇವಾಗ ಮನೆ ಮುಂದೆ ನಾವೆಲ್ಲ ಪಾಟಲ್ಲಿ ಗಿಡಗಳಿಟ್ಕೊಂಡಿರ್ತೀವಲ್ಲ, ಇವು ಚೆನ್ನಾಗಿ ಗಿಡ ಚೆನ್ನಾಗಿ ಬರ್ತಾ ಇಲ್ಲ ಮತ್ತು ಹೂವು ಬಿಡ್ತಾ ಇಲ್ಲ ಅನ್ನೋ ಗಿಡಗಳಿಗೆ ನೀವೇನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬೇಕು. ಈ ಥರ ನೀವು ಮಾಡಿಕೊಂಡು ಬನ್ನಿ, ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಗಿಡ ಹೂವು ಬಿಡುತ್ತೆ ಮತ್ತು ಗಿಡಗಳು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಎಕ್ಕದ ಹೂವು ತಕ್ಕೊಂಡು ನೀವು ನೀರೊಳಗಡೆ ಸೇರಿಸ್ಬಿಡ್ಬೇಕು. ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಿ, ಅದರಲ್ಲಿರೋ ಹಾಲೆಲ್ಲ ನೀಟಾಗಿ ಹೊಟ್ಟೋಗ್ಬಿಡ್ಬೇಕು. ಮತ್ತು ಇನ್ನೊಂದು ಪ್ಲೇಟ್ ಒಳಗಡೆ ತಗೊಬಿಡಿ ಹೂವು ಎಲ್ಲ. ತಗೊಬಿಟ್ಟು ಮತ್ತು ಹಿಂದ್ಗಡೆ ಕಡ್ಡಿ ಬಂದಿರುತ್ತಲ್ಲ, ಕಡ್ಡಿ ಮತ್ತು ಹೂವಿಂದ ಒಂದು ಪೆಟಲ್ ತೆಗೆದು ಬಿಡಬೇಕು. ಸೇಮ್ ಎಲ್ಲ ಹೂದಷ್ಟೇ ನೀವು ಸೇಮ್ ಹಂಗೆ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಡ್ತಾ ಇರಿ. ನಾನು ಅಷ್ಟೇ ಎಲ್ಲ ಈ ಥರ ಮಾಡ್ಕೊಬಿಟ್ಟಿದ್ದೀನಿ. ನಿಮಗೆ ಇದು ಕಟ್ಟೋದಕ್ಕೆ ಒಂದು ಮರದ ಹಲಗೆ ಬೇಕು, ಸ್ವಲ್ಪ ಉದ್ದುದ್ದು. ಇಲ್ಲ ನಮ್ಮ ಮನೆಯಲ್ಲಿ ಮರದ ಹಲಗೆ ಇಲ್ಲ ಅನ್ನೋರು ಎಕ್ಸಾಮ್ ಪ್ಯಾಡ್ ಅಂತೂ ಇರುತ್ತಲ್ಲ, ಅದಕ್ಕೆ ಅದರಲ್ಲಿ ಬೇಕಾದರೂ ಕಟ್ಕೋಬೋದು. ಸ್ವಲ್ಪ ದಪ್ಪ ದಾರದಲ್ಲಿ ಒಂದು 2 ಸುತ್ತು ತಿರುಗಿಸಿದ್ದೀನಿ. ಮತ್ತು ಲಾಸ್ಟಲ್ಲಿ ದಾರ ಕಟ್ ಮಾಡ್ಕೊಬಿಟ್ಟು ಗಂಟು ಹಾಕ್ಕೋಬೇಕು. 2ರಿಂದ 3 ಗಂಟು ಟೈಟಾಗಿ ಎರಡೂ ದಾರ ಹಿಡ್ಕೊಂಡು ಟೈಟಾಗಿ ಗಂಟು ಹಾಕ್ಕೊಬಿಡಿ. ಮತ್ತು ಇದಕ್ಕೆ ಒಂದು ಎಕ್ಸ್ಟ್ರಾ ದಾರ ಸೇರಿಸ್ಕೋಬೇಕು, ಅಂದರೆ ಡಬಲ್ ದಾರ. ನಾನು ಇಷ್ಟು ದಿನ ಸಿಂಗಲ್ ದಾರದಲ್ಲಿ ತೋರಿಸ್ತಾ ಇದ್ನಲ್ಲ, ಇದು ಹಂಗಲ್ಲ ನೋಡಿ, ಸ್ವಲ್ಪ ಉದ್ದ ದಾರನೇ ಡಬಲ್ ಒಂದು 2 ದಾರ ಥರ ತಗೊಂಡಿದ್ದೀನಿ. ಇವಾಗ ಈ ಹೂವನ್ನು ಮಧ್ಯದಲ್ಲಿಡಿ. ಸೇಮ್ ನಾನು ಹೆಂಗೆ ಇಡ್ತಾ ಇದ್ದೀನಿ ಹಂಗೆ ಇಟ್ಬಿಟ್ಟು ಹೂವು ಮೇಲೆಗೆ ದಾರನ ತಗೊಂಡು ನೋಡಿ, ಕೆಳಗಡೆಯಿಂದ ಒಂದು ಮಧ್ಯದಲ್ಲಿ ದಾರ ಇತ್ತಲ್ಲ, ಅದ್ರ ಒಳಗಡೆಯಿಂದ ಒಂದು ದಾರ ಮತ್ತು ಇನ್ನೊಂದು ದಾರದ ಒಳಗಡೆಗೆ ಸೇರಿಸ್ಬಿಟ್ರೆ ಗಂಟು ಬಂದುಬಿಡುತ್ತೆ. ಸೇಮ್ ನೀವು ನಾನು ವಿಡಿಯೋದಲ್ಲಿ ಹೆಂಗೆ ಮಾಡಿದ್ದೀನೋ ಅದೇ ಥರನೇ ನೋಡಿ ಹೂವು ಇಡಬೇಕು. ಮತ್ತು ನಿಮ್ಮ ರೈಟ್ ಸೈಡ್ ಇರುತ್ತಲ್ವ ಆ ದಾರನೂ ಕೆಳಗಡೆ ದಾರದ ಒಳಗಡೆಗೆ ತಗೊಂಡು ಇನ್ನೊಂದು ದಾರದ ಒಳಗಡೆಗೆ ಸೇರಿಸ್ಬಿಟ್ರೆ ಗಂಟು ಬಂದುಬಿಡುತ್ತೆ ನಿಮಗೆ. ಒಂದು ಸತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ದಾರ ಎತ್ತಿ ಎತ್ತಿ ಇಡೋಕ್ಕಾಗಲ್ಲ ಅನ್ನೋರು ಒಂದು ಪೆನ್ನೋ ಪೆನ್ಸಿಲೋ ತಗೊಂಡು ಸ್ವಲ್ಪ ಹಿಂಗೆ ಪೆನ್ನಲ್ಲಿ ಎತ್ತುತ್ತಾ ಎತ್ತುತ್ತಾ ಗಂಟು ಬಂದಂಗೆ ನೀವು ಜೋಡಿಸ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪೋಣಿಸ್ದಂಗೆ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಗಣಪತಿಗೆ ತುಂಬಾ ಇಷ್ಟ ಅಲ್ಲ, ಸೋಮವಾರ ಅಂಥ ದಿನ ನಾವು ಗಣಪತಿಗೆ ಎಕ್ಕದ ಹೂವು ಹಾರ ಕಟ್ಬಿಟ್ಟು ಹಾಕ್ತೀವಲ್ಲ, ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ. ಇದು ತುಂಬಾ ಸುಲಭ. ಹೂ ಕಟ್ಟಕ್ಕೆ ಬರಲ್ಲ ಅನ್ನೋರು ಕೂಡ ಈ ಥರ ನಾನು ಹೇಳ್ಕೊಟ್ಟಂಗೆ ಮಾಡ್ಕೋಬೋದು. ಲಾಸ್ಟಲ್ಲಿ ಗಂಟು ಹಾಕ್ಬಿಟ್ಟು ತಿರ್ಗಿಸ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಮಧ್ಯದಲ್ಲಿ ಕುಂಕುಮ ಇಟ್ಟರೆ ಹಿಂಗೆ ಕಾಣಿಸುತ್ತೆ. ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ನಾವು ಹಣೆಯಲ್ಲಿ ಕುಂಕುಮ ಇಡ್ತೀವಿ, ಸ್ವಲ್ಪ ಹೊತ್ತಾದಮೇಲೆ ಕುಂಕುಮನೇ ಇರಲ್ಲ. ನೀವೇನು ಮಾಡಬೇಕಂದ್ರೆ ಕುಂಕುಮ ಇಡೋ ಫಸ್ಟು ನಿಮ್ಮ ಮನೇಲಿ ಯಾವ ಕ್ರೀಮ್ ಬಳಸ್ತೀರಲ್ಲ, ನಾನು ಇದು ಬೇಬಿ ಕ್ರೀಮ್ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಕ್ರೀಮ್ ಇದ್ದರೆ ಅದು ಫಸ್ಟು ಕುಂಕುಮ ಇಡೋ ಫಸ್ಟು ಕ್ರೀಮ್ ಹಚ್ಕೋಬೇಕು. ಮತ್ತು ಅದ್ರ ಮೇಲೆ ಒಂದು ಬಟ್ಸಲ್ಲಿ ಕುಂಕುಮ ಇಟ್ಕೊಳ್ಳಿ. ಈ ಥರ ಇಡೋದ್ರಿಂದ ನೀವು ಬೆಳಿಗ್ಗೆ ಹೋದರೂ ಸಂಜೆ ಬಂದ್ರೂ ನಿಮ್ಮ ಕುಂಕುಮ ಹಣೆಯಲ್ಲಿ ಹಂಗೆ ಇರುತ್ತೆ. ತುಂಬ ಚೆನ್ನಾಗಿ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ವೇಸ್ಟ್ದು ಒಂದಷ್ಟುದ್ದ ವುಡ್ ಪೀಸ್ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಇರುತ್ತಲ್ವ, ಇದಕ್ಕೆ ಏನು ಮಾಡಬೇಕಂದ್ರೆ ಕೆಳಗಡೆ ಒಂದು ಮೊಳೆ, ಮೇಲ್ಗಡೆ ಒಂದು 3 ಮೊಳೆ ಹೊಡ್ಕೋಬೇಕು. ಮತ್ತು ಉಲ್ಲನ್ ತಗೊಂಡಿದ್ದೀನಿ ಗ್ರೀನು. ಅಕಸ್ಮಾತ್ ನಿಮ್ಮ ಮನೇಲಿ ಉಲ್ಲನ್ ಇಲ್ಲ ಅಂದರೆ ಸ್ವಲ್ಪ ದಪ್ಪ ಇರುತ್ತಲ್ವ ದಾರ, ಆ ದಾರನ ಬೇಕಾದ್ರೂ ತಗೋಬೋದು. ಆದರೆ ಉಲ್ಲನ್ ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಒಂದು ಸತಿ ಗಂಟು ಹಾಕ್ಬಿಟ್ಟೆ ಕೆಳಗಡೆ ಮೊಳೆಗೆ. ಮತ್ತು ಸೇಮ್ 3 ಮೊಳೆಗಳಿಗೂ ನಾನು ಹೆಂಗೆ ಹಾಕ್ಕೊಂಡಿದ್ದೀನಿ ದಾರ, ಉಲ್ಲನ್ ದಾರ, ನೀವು ಸೇಮ್ ಹಂಗೆ ಹಾಕ್ಕೊಬಿಟ್ಟು ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟು ಗಂಟು ಹಾಕ್ಕೊಳ್ಳಿ. ಟೈಟಾಗಿ ಗಂಟು ಹಾಕ್ಬಿಟ್ಟು ಕಟ್ ಮಾಡಿಬಿಡಿ. ಮತ್ತು ಇನ್ನೊಂದಷ್ಟುದ್ದ ಉಲ್ಲನ್ ತಗೊಂಡು ಮತ್ತೆ ಅದಕ್ಕೆ ಜಾಯಿಂಟ್ ಮಾಡ್ಬೇಕು ನೀವು. ಇನ್ನೊಂದಷ್ಟುದ್ದ ತೋರಿಸ್ತೀನಿ ನೋಡಿ, ನಾನು ಒಂದಷ್ಟುದ್ದ ದಾರ ತಗೊಂಡು ಗಂಟು ಹಾಕ್ಕೊಬಿಟ್ಟಿದ್ದೀನಿ. ಗಂಟು ಹಾಕ್ಕೊಬಿಟ್ಟು ಇವಾಗ ಮಲ್ಲಿಗೆ ಮಗ್ಗೆಲ್ಲ ಬರುತ್ತಲ್ವ, ಇದನ್ನು ಕಟ್ಟೋದೇ ಬರಲ್ಲ ನಮಗೆ. ಬಿಗಿನರ್ಸ್ಗೆ ಇವಾಗ ಹೂ ಕಟ್ಟೋದು ಬರಲ್ಲ ಅನ್ನೋರು ಈ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಸುಲಭ. ನಮಗೆ ಹೂ ಕಟ್ಟೋದು ಬರೋದೇ ಇಲ್ಲ ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ನೋಡಿ, 3 ಮಗ್ಗು ಒಂದೇ ಸತಿ ಇಡಬೇಕು. ನೋಡಿ, 3 ಇಟ್ಬಿಟ್ಟು ಮತ್ತೆ ನಾವು ಎಕ್ಸ್ಟ್ರಾ ದಾರ ತಗೊಂಡಿದ್ವಲ್ಲ, ಇದನ್ನು ಕೆಳಗಡೆಯಿಂದ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ನಲ್ಲ ಸೇಮ್ ಹಂಗೆ ಗಂಟು ಹಾಕ್ಕೊಂಡು ಬರೋದಷ್ಟೇ. ನೋಡಿ, 3 ಮಗ್ಗಿಟ್ಬಿಡಿ ಫಸ್ಟು. ಮತ್ತೆ ಎಕ್ಸ್ಟ್ರಾ ದಾರ ತಗೊಂಡಿರ್ತೀರಲ್ಲ, ಎಕ್ಸ್ಟ್ರಾ ದಾರನೂ ಆ ಕಡೆಗೆ ಹಾಕಬೇಕು. ಹಾಕ್ಬಿಟ್ಟು ಕೆಳಗಡೆಯಿಂದ ಎಳ್ಕೊಳ್ಳಿ, ಮತ್ತು ಗಂಟು ಬಿದ್ದುಬಿಡುತ್ತೆ. ಹಿಂಗೆ ಪೋಣಿಸ್ಕೊಂಡು ಬರಬೇಕು. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಪೋಣಿಸ್ಕೊಂಡು ಬರಬೇಕು. ನನಗೊಂದಷ್ಟು ಉದ್ದ ಬೇಕು, ಪೋಣಿಸ್ಕೊಂಡು ಬಂದಿದ್ದೀನಿ ನೋಡಿ. ಸ್ವಲ್ಪ ಗ್ಯಾಪ್ ಇರಬೇಕು, ಲಾಸ್ಟ್ವರೆಗೂ ಬೇಡ. ಮತ್ತು ಕಟ್ ಮಾಡ್ಕೊಬಿಡಿ. ಸ್ವಲ್ಪ ದಾರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆನೂ ಅಷ್ಟೇ.
ದಾರ ಒಂದು ಸ್ವಲ್ಪ ಬಿಟ್ಬಿಟ್ಟು ಗ್ಯಾಪ್ ಬಿಟ್ಟು ಮತ್ತೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾವು ಹಬ್ಬಗಳಿಗೆ ಸಾಮಾನ್ಯವಾಗಿ ಸೀರೆ ಉಟ್ಕೊಂಡಾಗ ಗಂಟೆಲ್ಲ ಹಾಕ್ಕೊಂಡಾಗ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಆಚೆಯಿಂದ ತರ್ತೀವಲ್ಲ, ಮಲ್ಲಿಗೆ ಮಗ್ಗಿದ್ರೆ ಸಣ್ಣ ಮಲ್ಲಿಗೆ ಆಗಲಿ ಇಲ್ಲ ಗುಂಡು ಮಲ್ಲಿಗೆ, ನೀವು ಈ ಥರ ಪೋಣಿಸ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಸುಲಭನೂ ಸುಲಭ, ಬೇಕಾದರೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.